Hi, this is Rakhi Sawant.
Bollywood ಬಾಯ್ಬಡ್ಕಿ ರಾಖಿಯ ರೇಪ್ ಪ್ರತಿಧ್ವನಿ.
Screen test होता है मॉर्निंग नौ बजे से लेके शाम के छह बजे तक का, छह से ले लेके रात को दो तीन बजे तक का स्किन टेस्ट होता है।
ಪಲ್ಲಂಗ ಪುರಾಣದಿಂದ ಹೀರೋಯಿನ್ಗಳ ಮಾನಹಾನಿ.
जब वो मेरे साथ सेक्स कर रही थी, जब मेरी किस कर रही थी,
ವಿವಾದದ ಅಲೆ ಎಬ್ಬಿಸಿದ ರಾಖಿ ಸಾವಂತ್ ಅಸಲಿ ಕಹಾನಿ.
मैं लोअर क्लास नजर नहीं आई। एक मेल, एक फीमेल, एक ही और एक शी है सबूत। जब वो उसने मेरे पे सेक्स किया था तो वो दो सामने थे। She is a lesbian. शरीर औरत का होता है, लेकिन ख्वाहिशें आदमियों की होती है।
First Voice News ವಾಹಿನಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಬಾಲಿವುಡ್ ಬಾಯ್ ಬಡ್ಕಿ ಅಂತಾನೇ ಹೆಸರಾಗಿರೋ ರಾಖಿ ಸಾವಂತ್ ಯಾರಿಗ್ತಾನೆ ಗೊತ್ತಿಲ್ಲ. ಬಾಯ್ ಬಿಟ್ರೆ ಬಣ್ಣಗೇಡು ಅನ್ನೋ ಹಾಗೆ ಈಕೆ ಮಾತಾಡೋದೆಲ್ಲ ಬರೀ ವಿವಾದ. ವಿಚಿತ್ರ ಅಂದ್ರೆ ಇದೇ ಈಕೆಯ ಬಂಡವಾಳ ಕೂಡ ಹೌದು. ಏನಾದ್ರೊಂದು ಎಡವಟ್ಟುಗಳನ್ನ ಮಾಡ್ಕೊಂಡೇ ಸದಾ ಸುದ್ದಿಯಲ್ಲಿರೋದೇ ಈಕೆಯ ವಿಶೇಷ ಕೂಡ ಹೌದು, ಉದ್ದೇಶನೂ ಹೌದು. ಆಗೊಂದು ಈಗೊಂದು ಐಟಮ್ ಡ್ಯಾನ್ಸ್ಗಳನ್ನ ಮಾಡೋದನ್ನ ಬಿಟ್ರೆ ಈಕೆಗೆ ಬಾಲಿವುಡ್ ನಟಿ ಅಂತ ಹೇಳ್ಕೊಳ್ಳೋದಕ್ಕೆ ಇರೋದು ಈ ಕಾಂಟ್ರವರ್ಸಿಗಳು ಮಾತ್ರ.
तेरे ड्रीम में मेरी एंट्री।
ಇದೀಗ ರಾಖಿ ಸಾವಂತ್ ಸಂದರ್ಶನವೊಂದರಲ್ಲಿ ಬಾಲಿವುಡ್ನಲ್ಲಿ ರೇಪ್ ನಡೀತಿಲ್ಲ, ಹೀರೋಯಿನ್ ಆಗ್ಬೇಕು ಅಂತ ಬರೋ ಹುಡುಗಿರು ಅವರಾಗೇ ಮಂಚ ಹತ್ತೋದಕ್ಕೆ ರೆಡಿಯಾಗಿರ್ತಾರೆ, ಅವರೇ ಮೇಲ್ಬಿದ್ದು ಆಫರ್ ಕೊಡ್ತಾರೆ ಅಂತ ಹೇಳಿ ಹಲ್ಚಲ್ ಎಬ್ಬಿಸಿದಾಳೆ.
नहीं हो रहा है औरतों पे अत्याचार बॉलीवुड में। एक दिन में एक हजार लड़कियां आती है कहां कहां से हीरोइन बनने के लिए। इनको ऑडिशन नहीं करना है, इनको एक्टिंग नहीं सीखना है, इनको डांस नहीं सीखना है, इनको कुछ नहीं सीखना है। तैयार होके आती है और आके एकदम पूरा एकदम पल्लू उल्लू गिरा के एकदम बुब से एकदम ऊपर ऐसे पुशअप करके बैठ जाती है। सर मुझे काम चाहिए, सर मेरी ले लो, लेकिन मुझे हीरोइन बना दो।
ಚಿತ್ರರಂಗದ ಮೇಲೆ ಕಾಸ್ಟಿಂಗ್ ಕೌಚ್ ಬಗ್ಗೆ ಯಾವತ್ತಿನಿಂದಾನೂ ಆರೋಪ ಇದ್ದಿದ್ದೆ, ಆದ್ರೆ ಯಾರೂ ಇಷ್ಟೊಂದು ಖುಲ್ಲಂ ಖುಲ್ಲಾ ಹೇಳಿಕೆಯನ್ನ ಕೊಟ್ಟಿದ್ದಿಲ್ಲ. ಈಗ ರಾಖಿ ಸಾವಂತ್ ಇಂತಹ ಒಂದು ಹೇಳಿಕೆ ಕೊಟ್ಟು ಹೀರೋಯಿನ್ ಆಗ್ಬೇಕು ಅಂತ ಸಾವಿರಾರು ಹುಡುಗಿರು ಮುಂಬೈಗೆ ಬರ್ತಾರೆ, ಯಾರಿಗೂ ಟ್ಯಾಲೆಂಟ್ ಮೂಲಕ ಬೆಳೆಯೋ ಪೇಷನ್ಸ್ ಇಲ್ಲ, ಎಲ್ಲರೂ ಹೀಗೆ ಅಡ್ಡದಾರಿ ಹಿಡಿತಿದ್ದಾರೆ ಅಂತ ನೇರವಾಗಿ ಆಪಾದನೆ ಮಾಡಿದಾಳೆ.
वो तो पागल हो जाएगा। लड़की को, लड़की के चेहरे को कम बुब्स पे ज्यादा दिखेगा प्रोड्यूसर। यार तुम आदमी को प्लेट में लेकर आओगे वो तो खाएगा ना।
ಚಿತ್ರರಂಗದಲ್ಲಿ ಮಾತ್ರ ಅಲ್ಲ, ಎಲ್ಲಾ ರಂಗದಲ್ಲೂ ಇಂತಹ ಒಂದು ಪರಿಸ್ಥಿತಿ ಇದೆ ಅನ್ನೋದು ಸುಳ್ಳಲ್ಲ. ಚಿತ್ರರಂಗದಲ್ಲಿ ಸ್ವಲ್ಪ ಜಾಸ್ತಿ ಇರಬಹುದು, ಅದರಲ್ಲೂ ಬಾಲಿವುಡ್ನಲ್ಲಿ ಇನ್ನೂ ಹೆಚ್ಚೇ ಇರಬಹುದು. ಮೊದಲು ಇದನ್ನ ಶೋಷಣೆ ಅಂತ ಕರೀತಾ ಇದ್ರು, ಈಗ ಅದನ್ನ ಕಾಂಪ್ರಮೈಸ್ ಅಂತ ಕರೀತಿದ್ದಾರೆ ಅಷ್ಟೇ. ರಾಖಿ ಸಾವಂತ್ ಹೇಳೋ ಮಟ್ಟಕ್ಕೆ ಬಾಲಿವುಡ್ ಹದಗೆಟ್ಟು ಹೋಗಿದ್ರೆ ನಮ್ಮ ದಕ್ಷಿಣದ ಚಿತ್ರರಂಗ ಅದಕ್ಕಿಂತ ವಾಸಿ ಅಂತ ಸ್ವಲ್ಪ ಸಮಾಧಾನವನ್ನ ಪಟ್ಕೋಬಹುದು. ಇವತ್ತು ಚಿತ್ರರಂಗದಲ್ಲಿ ನಾಯಕಿ ನಟಿಯರಿಗೆ ಪ್ರತಿಭೆಯೊಂದರಿಂದಾನೇ ಮುಂದೆ ಬರೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಪರಿಸ್ಥಿತಿ ಇದ್ರೂ ಪ್ರತಿಭೆಯಿಂದಾನೇ ಬೆಳೆದು ನಿಂತೋರಿಗೇನೂ ಕಮ್ಮಿ ಇಲ್ಲ.
ಹಾಗಂತ ಏನೇನೂ ಪ್ರತಿಭೆ ಇಲ್ಲದೆ ಅಡ್ಡದಾರಿಯಿಂದಲೇ ಹೀರೋಯಿನ್ ಆಗ್ತೀನಿ ಅಂತ ಬಂದವರು ಚಿತ್ರರಂಗದಲ್ಲಿ ಉಳಿಯೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ. ಇನ್ನು ಇಂದಿನ ಹೀರೋಯಿನ್ಗಳ ಚರಿತ್ರೆಯ ಬಗ್ಗೆ ಎಗ್ಗಿಲ್ಲದೆ ಮಾತನಾಡಿದ ರಾಖಿ ಸಾವಂತ್ ತನ್ನ ಜೀವನದಲ್ಲಿ ಎಷ್ಟು ಸಚ್ಚಾರಿತ್ರ್ಯ ಉಳಿಸ್ಕೊಂಡಿದ್ದಾಳೆ ಅಂತ ನೋಡಿದ್ರೆ ಬರೀ ವಿವಾದಗಳೇ ತುಂಬಿಕೊಂಡಿದ್ದಾವೆ. ಈಕೆಯ ಮದುವೆ, ಎಂಗೇಜ್ಮೆಂಟ್, ಬ್ರೇಕಪ್ಗಳ ಬಗ್ಗೆ ನೋಡ್ತಾ ಹೋದ್ರೆ ಅದೇ ಒಂದು ಕತೆಯಾಗೋದಲ್ಲದೆ ಅದನ್ನು ಕೂಡ ಹಾದಿರಂಪ ಬೀದಿರಂಪ ಮಾಡ್ಕೊಳ್ಳೋ ವಿಚಿತ್ರ ಕ್ಯಾರೆಕ್ಟರ್ ಈಕೆದು.
मैंने कहा या अल्लाह, मैं तो तेरा नाम लेकर एकदम लॉयल रही बीवी, एकदम ईमानदार बीवी रही।
ಎರಡು ಸಾವಿರದ ಆರರಲ್ಲಿ ಗಾಯಕ ಮಿಕಾ ಸಿಂಗ್ ಈಕೆಗೆ ಕಿಸ್ ಮಾಡಿ ಸುದ್ದಿಯಾದ್ರೆ ಎರಡು ಸಾವಿರದ ಒಂಬತ್ತರಲ್ಲಿ ರಾಖಿ ಒಂದು ಮದುವೆಯಾಗ್ತಾಳೆ. ಅದು ಸ್ವಯಂವರ್ ಅನ್ನೋ ರಿಯಾಲಿಟಿ ಶೋನಲ್ಲಿ ನಡೆದಂತಹ ಮದುವೆ. ಅನೇಕ ಹುಡುಗರಲ್ಲಿ ರಾಖಿ ಕೊನೆಗೆ ಒಬ್ಬರನ್ನ ಆಯ್ಕೆ ಮಾಡಿಕೊಂಡು ಮದುವೆ ಆಗೋದು ಅದರ ಕಾನ್ಸೆಪ್ಟ್ ಆಗಿತ್ತು. ಅದೇ ಪ್ರಕಾರ ರಾಖಿ ಸಾವಂತ್ ಅಂತಿಮವಾಗಿ ಇಲೇಶ್ ಪರ್ಜನ್ವಾಲಾ ಎನ್ನುವ ಎನ್ಆರ್ಐ ವ್ಯಕ್ತಿಯನ್ನ ವರಿಸ್ತಾಳೆ. ಆದ್ರೆ ಕೆಲವೇ ದಿನಗಳಲ್ಲಿ ನನಗೂ ಅವನಿಗೂ ಹೊಂದಿಕೆ ಆಗೋದಿಲ್ಲ ಅಂತ ಮದುವೆಯನ್ನ ಮುರ್ಕೊಂಡ್ ಬೇರೆ ಆಗ್ತಾಳೆ. ಇದಾದ್ಮೇಲೆ ರಾಖಿ ಅಭಿಷೇಕ್ ಅವಸ್ಥಿ ಅನ್ನೋ ವ್ಯಕ್ತಿ ಜೊತೆ ಮದುವೆ ಆಗ್ತೀನಿ ಅಂತ ಡಂಗೂರ ಸಾರಿದ್ಲು. ನಾಚ್ ಬಾಲಿಯೇ ಅನ್ನೋ ಡ್ಯಾನ್ಸ್ ರಿಯಾಲಿಟಿ ಶೋನಲ್ಲಿ ಅಭಿಷೇಕ್ ರಾಖಿ ಸಾವಂತ್ಗೆ ಪಾರ್ಟ್ನರ್ ಆಗಿದ್ದ. ಆದ್ರೆ ಎರಡ್ ಸಾವಿರದ ಹನ್ನೊಂದರ ವ್ಯಾಲೆಂಟೈನ್ಸ್ ಡೇ ದಿನ ರಾಖಿ ಮಾಧ್ಯಮಗಳ ಮುಂದೆಗೆ ಅವನ ಕೆನ್ನೆಗೆ ಬಾಲ್ಸಿ ಬ್ರೇಕಪ್ ಮಾಡ್ಕೋತಾಳೆ.
थप्पड़ मारूंगी मैं, कोई प्यार नहीं है, कोई प्यार नहीं है।
ಇದಾದ್ಮೇಲೆ ಎರಡ್ ಸಾವಿರದ ಹದಿನೆಂಟರಲ್ಲಿ ರಾಖಿ ಸಾವಂತ್ ಕಂತೆಗೆ ತಕ್ಕ ಬೊಂತೆ ಅನ್ನೋ ಹಾಗೆ ದೀಪಕ್ ಕಲಾಲ್ ಅನ್ನೋ ಕಾಮಿಡಿಯನ್ ಒಬ್ಬನ ಜೊತೆ ಮದ್ವೆ ಆಗ್ತೀನಿ ಅಂತ ಮೀಡಿಯಾಗಳ ಮುಂದೆ ಸರಸ ಆಡಿದ್ದೇ ಆಡಿದ್ದು. ಆದ್ರೆ ಕೆಲವೇ ದಿನಗಳಲ್ಲಿ ರಾಖಿ ಅವನು ಗಂಡ್ಸೇ ಅಲ್ಲ ಅಂತ ಅವನನ್ನ ಹೊರಗೆ ದಬ್ಬಿದ್ರೆ ದೀಪಕ್ ಕಲಾಲ್ ಅನ್ನೋ ಪ್ಯಾಲಿ ಮನುಷ್ಯ ರಾಖಿ ನನ್ನಿಂದ ಒಂದು ಕೋಟಿ ತಗೊಂಡಿದ್ಲು, ವಾಪಸ್ ಕೊಡ್ತಾ ಇಲ್ಲ ಅಂತ ಗೋಳಾಡಿದ್ದ.
पता चल गया कि Deepak is not a man, he is a is a gay man. <laughs>
ಆಮೇಲೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರಾಖಿ ರಿತೇಶ್ ಸಿಂಗ್ ಅನ್ನೋ ವ್ಯಕ್ತಿ ಜೊತೆ ಮದುವೆಯಾಗಿ ಮೂರು ವರ್ಷಗಳ ಸುದೀರ್ಘ ಕಾಲ ಸಂಸಾರವನ್ನು ನಡೆಸ್ತಾಳೆ. ಮೂರು ವರ್ಷ ಒಬ್ಬ ಗಂಡನ ಜೊತೆ ಕಾಲ ಕಳೆಯೋದಂದ್ರೆ ರಾಖಿಗೆ ಒಂದು ಜನ್ಮಕ್ಕಿಂತ ದೊಡ್ಡದು. ಕೊನೆಗೂ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಿತೇಶ್ ಸಿಂಗ್ಗೆ ಟಾಟಾ ಗುಡ್ ಬೈ ಹೇಳಿದ ನಂತರ ಮೈಸೂರಿನ ಆದಿಲ್ ಖಾನ್ ದುರಾನಿ ಅನ್ನೋ ವ್ಯಕ್ತಿಯ ಹಿಂದೆ ಬೀಳ್ತಾಳೆ. ಈ ಆದಿಲ್ ಖಾನ್ ದುರಾನಿಯಂತೂ ರಾಖಿ ಸಿಕ್ತಿದ್ದ ಹಾಗೆ ಬ್ರ್ಯಾಂಡ್ ನ್ಯೂ ಬಿಎಂಡಬ್ಲ್ಯೂ ಕಾರನ್ನ ಗಿಫ್ಟ್ ಕೊಟ್ಟಿದ್ದೇ ತಡ. ಜಗತ್ತಿನಲ್ಲಿ ಇವನಿಗಿಂತ ಒಳ್ಳೆಯ ಗನಸೇ ಇಲ್ಲ ಅಂತ ರಾಖಿ ಐಎಸ್ಐ ಸರ್ಟಿಫಿಕೇಟ್ ಕೊಟ್ಟೇ ಬಿಟ್ಟಿದ್ಲು. ಇಷ್ಟೇ ಅಲ್ಲ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅವನ ಜೊತೆ ಮದ್ವೆಯಾಗಿ ರಾಖಿ ಗಂಡ ಆದಿಲ್ಗೋಸ್ಕರ ತನ್ನ ಹೆಸರನ್ನು ಫಾತಿಮಾ ಅಂತ ಬದಲಾಯಿಸ್ಕೋತಾಳೆ. ಆದ್ರೆ ಕೆಲವೇ ತಿಂಗಳಲ್ಲಿ ಏನಾಯ್ತು ಅನ್ನೋದನ್ನ ನೀವು ನೋಡಿರಬಹುದು. ಆಮೇಲೆ ಅವನು ಕ್ರಿಮಿನಲ್, ವಂಚಕ ಅಂತೆಲ್ಲ ಹೇಳಿ ಅವನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಜೈಲಿಗೂ ಕಳಿಸ್ತಾಳೆ. ಇದೀಗ ದುಬೈನಲ್ಲಿ ಯಾರೋ ಹೊಸ ಬಲಿಕಾ ಬಕ್ರ ಸಿಕ್ಕಿದಾನೆ ಅನ್ನೋ ಸುದ್ದಿ ಇದೆ. ಸದ್ಯದಲ್ಲಿ ಅದು ಕೂಡ ಸ್ಫೋಟಗೊಳ್ಳಬಹುದು. ಒಂದ್ಸಲ ರಾಮದೇವ್ ಬಾಬಾ ಒಪ್ಕೊಂಡ್ರೆ ನಾನ್ ಮದ್ವೆ ಆಗೋದಕ್ಕೆ ರೆಡಿ ಇದ್ದೀನಿ ಅಂತ ಹೇಳ್ತಾಳೆ. ಮತ್ತೊಮ್ಮೆ ಸನಿ ಲಿಯೋನ್ನಿಂದ ದೇಶದ ಜನ ಹಾಳಾಗ್ತಿದ್ದಾರೆ, ಅವಳನ್ನ ಭಾರತದಿಂದ ಓಡಿಸ್ಬೇಕು ಅಂತಾಳೆ.
You Sunny Leone, You get lost from my India, okay? You just get lost from my film industry.
Sunny Leone ಯಾವಾಗ ಹಿಂದಿ ಚಿತ್ರಗಳಲ್ಲಿ ಐಟಮ್ ಡ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡಿದ್ಲೋ ಆಗ ರಾಖಿ ಸಾವಂತ್ಗೆ ಸಿಗೋ ಅವಕಾಶಗಳು ಕಡಿಮೆಯಾಗಿತ್ತು. ಹಾಗಾಗಿ ರಾಖಿಗೆ ಸನ್ನಿನ ನೋಡಿದ್ರೆ ಆಗ್ತಿರ್ಲಿಲ್ಲ. ಇದರ ಮಧ್ಯೆ ಒಮ್ಮೆ ರಾಜಕಾರಣಿ ಆಗ್ತೀನಿ ಅಂತ ಚುನಾವಣೆಗೂ ನಿಂತು ಠೇವಣಿ ಕೂಡ ಕಳ್ಕೊಂಡಿದ್ದ ರಾಖಿ ಸಾವಂತ್ಗೆ ಮೂರನೇ ಸುತ್ತಿನ ಮತ ಎಣಿಕೆ ಮುಗಿದಾಗ ಬರೋಬ್ಬರಿ ಹದಿನೈದು ಮತಗಳು ಬಿದ್ದಿತ್ತು. ಇನ್ನು ನಟಿ ಶರ್ಲಿನ್ ಚೋಪ್ರಾ ಜೊತೆಗಂತೂ ಇವಳದ್ದು ಬೀದಿ ಜಗಳ. ಮತ್ತೊಮ್ಮೆ ಕರಣ್ ಜೋಹರ್ ಕಾರ್ಯಕ್ರಮದಲ್ಲಿ ಕಾಸ್ಮೆಟಿಕ್ ಸರ್ಜರಿ ಬಗ್ಗೆ ಮಾತಾಡ್ತಾ, ದೇವರು ಯಾವ ವಸ್ತುವನ್ನ ನಮಗೆ ಸರಿಯಾಗಿ ಕೊಡೋದಿಲ್ವೋ ಅದನ್ನ ಡಾಕ್ಟರ್ ಕೊಡ್ತಾರೆ ಅಂತ ಹೇಳಿ ಎಲ್ಲರ ಹುಬ್ಬೇರಿಸಿದ್ಲು. ಇತ್ತೀಚೆಗೆ ಮುಖೇಶ್ ಅಂಬಾನಿ ಎಲ್ಲರನ್ನ ಮಗನ ಪ್ರೀ ವೆಡ್ಡಿಂಗ್ ಪಾರ್ಟಿಗೆ ಕರೆದು ನನ್ನನ್ನ ಮಾತ್ರ ಕರೆದಿಲ್ಲ ಅಂತ ಅಂಬಾನಿಗೆ ಕ್ಲಾಸ್ ತಗೊಂಡಿದ್ಲು.
अंबानी जी नमस्ते, आपने मुझे शादी में क्यों नहीं बुलाया अंबानी जी? आपको पता है कि अगर आप मुझे बुलाते तो मैं फ्लोर तोड़ देती, कुर्सियां तोड़ देती। मेरा डांस अभी तक आपने देखा नहीं अंबानी जी। ये इन सबको रिहाना, ये कौन आइकॉन, ये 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 किन लोगों को आपने बुलाया? मेरे सामने ये सब मूंगफली है।
ಎಲ್ಲಕ್ಕಿಂತ ವಿಶೇಷ ಅಂದ್ರೆ ಕೆಲವು ದಿನಗಳ ಹಿಂದೆ ರಾಹುಲ್ ಗಾಂಧಿ ತನ್ನ ಕ್ಲೋಸ್ ಫ್ರೆಂಡ್ ಅನ್ನೋ ಹಾಗೆ ಎಲ್ಲರ ಮುಂದೆ ರಾಹುಲ್ ಗಾಂಧಿಗೆ ಫೋನ್ ಮಾಡಿ ಮಾತಾಡಿದ್ಲು.
नमस्कार राहुल जी, कैसे हैं? राहुल गांधी। राहुल जी आप चिंता ना करें, मैं आपकी राखी सावंत कंगना रनावत के ऑपोजिट मंडी में खड़ी रहूंगी। जितना जोर लगा सकते हैं आप जोर लगा दीजिए। र से राहुल, र से राखी और र से राजनीति और ज से जीत हमारी जरूर होगी।
ಆದ್ರೆ ಆ ಕಡೆಯಿಂದ ಯಾರು ಮಾತಾಡ್ತಿದ್ರೋ ದೇವರಿಗೆ ಗೊತ್ತು. ಇಂತಹ ವಿಶೇಷ ಹಿನ್ನೆಲೆ ಇರೋ ರಾಖಿ ಸಾವಂತ್ ನಿರ್ಮಾಪಕ ನಿರ್ದೇಶಕರ ಜೊತೆಗೆ ಹೀರೋಯಿನ್ಗಳ ಕಾಂಪ್ರಮೈಸ್ ಬಗ್ಗೆ ಮಾತನಾಡಿದ್ದು ವಿಚಿತ್ರವೇ ಸರಿ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ First Voice News Kannada ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.